ಪಂಚಲೋಹಗಳ ಬೀಡು, ಅಪಾರ ಆಯುರ್ವೇದ ಔಷಧಿಗಳ ಖನಿಜ, ಸಸ್ಯಕಾಶಿ, ವಿಶಿಷ್ಟ ರೀತಿಯ ವನ್ಯಜೀವಿಗಳ ಆಶ್ರಯತಾಣ, ಶುದ್ಧ ಗಾಳಿ ಬೀಸುವ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಪರ್ವತ ಎಂದೇ ಹೆಸರುವಾಸಿಯಾಗಿದೆ ಆ ಬೆಟ್ಟ. ಹಚ್ಚ ಹಸಿರಿನ ಸ್ವಚ್ಛಂದ ಪರಿಸರ ಹೊಂದಿರುವ ಕಪ್ಪತ್ತಗುಡ್ಡ ಪ್ರವಾಸಿಗರನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ. ಇಡೀ ಕಪ್ಪತ್ತಗುಡ್ಡ ಪರ್ವತ ಶ್ರೇಣಿಗೆ ಹಸಿರ ಹೊದಿಕೆ ಹೊಚ್ಚಿಸಿದಂತೆ ಗೋಚರವಾಗ್ತಿದೆ. ಕಪ್ಪತ್ತಗುಡ್ಡ ಸೌಂದರ್ಯ ಸೊಬಗು ಸವಿಯಲು ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ಈಗ ಕಪ್ಪತ್ತಗುಡ್ಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ರಚಿಸಬೇಕೆಂಬ ಕೂಗು ಕೇಳಿಬರುತ್ತಿದೆ. ಗದಗ್ನಿಂದ ಬಂದ ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ನೋಡಲು ಥೇಟ್ ಮಲೆನಾಡಿನ ಸೊಬಗನ್ನು ನಾಚಿಸುವಂತಹ ಪರಿಸರ ಪರ್ವತ, ಅಗಾಧ ಆಯುರ್ವೇದದ ಸಸ್ಯ ಸಂಪತ್ತನ್ನು ಹೊಂದಿದ ಕಪೋತ್ಗಿರಿ, ಶುದ್ಧ ಗಾಳಿ ಜೊತೆಗೆ ಏಷ್ಯಾದಲ್ಲೇ ಅತಿ ಹೆಚ್ಚು ಗಾಳಿ ಬೀಸುವ ಪರ್ವತ ಎಂಬ ಹೆಗ್ಗಳಿಕೆ ಪಡೆದ ಬೆಟ್ಟ. ಪ್ರಕೃತಿ ಸೌಂದರ್ಯ ಸೊಬಗು ಸವಿಯಲು ತಂಡೋಪತಂಡವಾಗಿ ಬರುತ್ತಿರುವ ಪ್ರವಾಸಿಗರ ದಂಡು. ಕಪ್ಪತ್ತಗುಡ್ಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಆಗ್ರಹ. ಈ ಎಲ್ಲಾ ದೃಶ್ಯಗಳು ಕಂಡು ಬರುವುದು ಗದಗ ಜಿಲ್ಲೆಯಲ್ಲಿ.
ಕಪ್ಪತ್ತಗುಡ್ಡ ಪ್ರದೇಶವು ಈ ಭಾಗದ ಸಹ್ಯಾದ್ರಿ ಎಂದೇ ಖ್ಯಾತಿಯನ್ನು ಪಡೆದಿದೆ. ಸಸ್ಯ ವೈವಿಧ್ಯ ಹಾಗೂ ಕಪ್ಪತ್ತಗುಡ್ಡದಿಂದಾಗಿ ಈ ಪ್ರದೇಶವು ಅತ್ಯಂತ ಪರಿಶುದ್ಧವಾಗಿರುವಂಥ ಗಾಳಿ, ಪರಿಸರವನ್ನು ಹೊಂದಿದಂಥ ಪ್ರದೇಶವಾಗಿದೆ. ಕಪ್ಪತ್ತಗುಡ್ಡದಲ್ಲಿ ಅಮೂಲ್ಯವಾಗಿರುವಂಥ ಸಾವಿರಾರು ಔಷಧೀಯ ಸಸ್ಯಗಳು ಬೆಳೆಯುವುದರಿಂದ ಅದೊಂದು ಅಮೂಲ್ಯ ಔಷಧೀಯ ಖನಿಜವಾಗಿದೆ. ಜಿಂಕೆ, ಚಿಗರೆ, ಕಾಡು ಹಂದಿ, ಚಿರತೆ ಮುಂತಾದ ಪ್ರಾಣಿಗಳಿಂದಾಗಿ ಈ ಪ್ರದೇಶ ಜೀವವೈವಿಧ್ಯದ ಪ್ರದೇಶವೂ ಆಗಿದೆ. ಈ ಕಪ್ಪತ್ತಗುಡ್ಡ ಈ ಭಾಗದ ಜೀವನಾಡಿ. ಈ ಕಪ್ಪತ್ತಗುಡ್ಡದ ರಕ್ಷಣೆಗಾಗಿ, ಕಪ್ಪತ್ತಗುಡ್ಡದ ಪರಿಸರದ ರಕ್ಷಣೆಗಾಗಿ ಕಪ್ಪತ್ತಗುಡ್ಡ ಇವತ್ತು ಹಚ್ಚ ಹಸರಿನಿಂದ ನಳನಳಿಸ್ತಾ ಇರುವುದನ್ನು ನೋಡುವುದಕ್ಕಾಗಿ ನಾಡಿನ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಬರ್ತಾ ಇದ್ದಾರೆ. ಸರ್ಕಾರ ಈ ಕಪ್ಪತ್ತಗುಡ್ಡದ ಪ್ರದೇಶವನ್ನ ವನ್ಯಜೀವಿ ಧಾಮ ಅಂತೇಳಿ ಘೋಷಣೆ ಮಾಡಿರುವುದು ಕೂಡ ಅತ್ಯಂತ ಪ್ರಶಂಸನೀಯವಾಗಿರುವಂತಹ ಕಾರ್ಯವಾಗಿದೆ. ಈ ಒಂದು ಪ್ರದೇಶದ ರಕ್ಷಣೆ ಜೊತೆಗೆ ಇದನ್ನೊಂದು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಕಪ್ಪತ್ತಗುಡ್ಡದ ಅಭಿವೃದ್ಧಿಗಾಗಿ ಒಂದು ಪ್ರಾಧಿಕಾರ ರಚನೆ ಆಗಬೇಕು ಅನ್ನೋದು ಈ ಭಾಗದ ಜನರ ಸದಾಶಯವಾಗಿದೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಸ್ಪಂದಿಸಿ ಈ ಕಪ್ಪತ್ತಗುಡ್ಡದ ಅಭಿವೃದ್ಧಿ ಪ್ರಾಧಿಕಾರವನ್ನ ರಚನೆ ಮಾಡಬೇಕು. ಸರ್ಕಾರ ಈ ದಿಶೆಯಲ್ಲಿ ಸೂಕ್ಷ್ಮ ವಲಯ ಪ್ರದೇಶವನ್ನ ವಿಸ್ತರಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಈ ಪರಿಸರದ ಒಂದು ರಕ್ಷಣೆಯ ದೃಷ್ಟಿಯಿಂದ ಇವತ್ತು ಕಪ್ಪತ್ತಗುಡ್ಡದ ಪ್ರದೇಶದ ಒಂದು ಮಹತಿಯನ್ನ, ಹಿರಿಮೆಯನ್ನು ಸಾರುವಂಥ ಒಂದು ವಿಷಯವನ್ನ ಮಕ್ಕಳ ಪಠ್ಯಪುಸ್ತಕಗಳಲ್ಲಿ ಸೇರಿಸಿದರೆ ಖಂಡಿತವಾಗಿಯೂ ಅದು ಹೆಚ್ಚಿನ ಪ್ರಯೋಜನಕಾರಿಯಾಗಬಾರದು. ಈ ದಿಶೆಯಲ್ಲಿ ಕಪ್ಪತ್ತಗುಡ್ಡದ ರಕ್ಷಣೆ ಅದು ನಮ್ಮೆಲ್ಲರ ಹೊಣೆ. ಅದು ಪರಿಸರದ ರಕ್ಷಣೆ. ಪರಿಸರ ಉಳಿದ್ರೆ ಮನುಷ್ಯ ಉಳಿತಾನೆ. ಮನುಷ್ಯ ಯಾವಾಗಲೂ ಪರಿಸರದ ಶಿಶು ಅನ್ನೋದನ್ನ ನೆನಪಿಸಿಕೊಂಡು ಸರ್ಕಾರ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಮತ್ತು ಅದನ್ನೊಂದು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಅದರ ಒಂದು ಜ್ಞಾನ ಮಕ್ಕಳಿಗಾಗುವಂತೆ ಪರಿಚಯಿಸಬೇಕಾದಂತಹ ಅವಶ್ಯಕತೆ ಇರುವುದರಿಂದ ಪಠ್ಯಪುಸ್ತಕಗಳಲ್ಲಿನೂ ಕೂಡ ಈ ಒಂದು ಪರಿಸರದ ವಿಷಯವನ್ನ, ಅದರಲ್ಲೂ ವಿಶೇಷವಾಗಿ ಕಪ್ಪತ್ತಗುಡ್ಡ ಪ್ರದೇಶದ ವಿಷಯವನ್ನ ಸೇರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯವನ್ನ ನಾವು ವ್ಯಕ್ತಪಡಿಸ್ತೇವೆ.
ಹೌದು, ಗದಗ ಜಿಲ್ಲೆಯ ಗದಗ್, ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ ಭಾಗದಲ್ಲಿರುವ ಕಪ್ಪತ್ತಗುಡ್ಡ ಸೌಂದರ್ಯ ವರ್ಣಿಸಲು ಪದಗಳು ಸಾಲದು. ಸ್ಕಂದ ಪುರಾಣದಲ್ಲಿ 70 ಗಿರಿಗಿಂತ ಕಪ್ಪತ್ತಗಿರಿ ಮೇಲು ಎಂದು ಸಾರಲಾಗಿದೆ. ಸ್ವಚ್ಛಂದ ಗಾಳಿ ಬೀಸುವ ಹಾಗೂ ಅಪಾರ ಆಯುರ್ವೇದದ ಗಿಡ ಮೂಲಿಕೆಗಳನ್ನು ಹೊಂದಿರುವ ಕಪ್ಪತ್ತಗುಡ್ಡ ಅತಿ ವೇಗವಾಗಿ ಗಾಳಿ ಬೀಸುವ ಪ್ರದೇಶವೂ ಹೌದು. ಈಗ ಕಪ್ಪತ್ತಗುಡ್ಡ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡುವಂತೆ ಸರ್ಕಾರಕ್ಕೆ ಆಗ್ರಹಿಸುವ ಕೂಗು ಕೇಳಿ ಬರುತ್ತಿದೆ. ಕಪ್ಪತ್ತಗುಡ್ಡ ಈ ಭಾಗದ ಜನರ ಜೀವನಾಡಿ. ಕಪ್ಪತ್ತಗುಡ್ಡ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗಬೇಕು. ಇದರ ವಿಶೇಷತೆ ಮಕ್ಕಳ ಪಠ್ಯಪುಸ್ತಕದಲ್ಲಿ ಸೇರ್ಪಡೆ ಆಗಬೇಕು. ಸೂಕ್ಷ್ಮ ವಲಯ ಪ್ರದೇಶ ವಿಸ್ತರಣೆ ಹೆಚ್ಚಾಗಬೇಕು. ಸುಪ್ರೀಂ ಕೋರ್ಟ್ ಆದೇಶದಂತೆ 1 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ ವರೆಗೆ ವಿಸ್ತರಣೆ ಆಗಬೇಕು. ಇದರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ.
ಕಪ್ಪತ್ತಗುಡ್ಡದಲ್ಲಿ ವನ್ಯಜೀವಿಗಳು ಅಸಂಖ್ಯಾತವಾಗಿವೆ. ಆದ್ದರಿಂದಲೇ 1882ರಲ್ಲಿ ಬ್ರಿಟಿಷ್ ಸರ್ಕಾರ ಕಪ್ಪತ್ತಗುಡ್ಡವನ್ನು ಸಂರಕ್ಷಿತ ಅರಣ್ಯ ಪ್ರದೇಶವೆಂದು ಘೋಷಿಸಿತ್ತು. ಅಲ್ಲದೆ ಇತ್ತೀಚೆಗೆ ಈ ಭಾಗದ ಅನೇಕ ಪರಿಸರ ಹೋರಾಟಗಾರರ ಫಲವಾಗಿ ವನ್ಯಜೀವಿ ಧಾಮವಾಗಿದೆ. ಕಪ್ಪತ್ತಗುಡ್ಡ ಸೌಂದರ್ಯ ಸವಿಯಲು ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರ ದಂಡು ಹರಿದು ಬರುತ್ತೆ. ಹೆಚ್ಚಾಗಿ ಯುವಕರು, ಯುವತಿಯರು ಈ ಬೆಟ್ಟವನ್ನೇರಿ ಎಂಜಾಯ್ ಮಾಡ್ತಾರೆ. ಬೆಳಗಿನ ಜಾವ ಬೆಟ್ಟಗಳಿಗೆ ತಾಗುವಂತೆ ಮೋಡಗಳು ಗೋಚರವಾಗುವುದನ್ನು ಕಣ್ತುಂಬಿಕೊಳ್ತಾರೆ. ಸೆಲ್ಫಿ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಸಂತಸ ಪಡ್ತಾರೆ. ಇದನ್ನು ಸಂಜೀವಿನಿ ಪರ್ವತ ಅಂತ ಸ್ಥಳೀಯರು ಹೇಳ್ತಾರೆ. ಕಪ್ಪತ್ತಗುಡ್ಡ ವಿಶೇಷತೆ ಮಕ್ಕಳ ಪಠ್ಯ ಪುಸ್ತಕ ಸೇರ್ಪಡೆ ಆಗಬೇಕು. ಅಭಿವೃದ್ಧಿ ಪ್ರಾಧಿಕಾರ ರಚಿಸುವ ಮೂಲಕ ಮತ್ತಷ್ಟು ಅಭಿವೃದ್ಧಿಪಡಿಸಬೇಕು ಅಂತಿದ್ದಾರೆ ಪರಿಸರ ಪ್ರೇಮಿಗಳು.
70 ಗಿರಿಗಿಂತ ಕಪ್ಪತ್ತಗಿರಿ ಮೇಲು ಅಂತ ಹೇಳ್ತೇವೆ. ಸ್ಕಂದ ಪುರಾಣದಲ್ಲಿ ಬರ್ತದೆ. ಔಷಧಿಗಳ ಸಸ್ಯತಾನ, ಈ ಏಷ್ಯಾ ಖಂಡದಲ್ಲೇ ಅತಿ ಶುದ್ಧವಾಗಿ ಬೀಸುವಂತಹ ಗಾಳಿ ಬೀಸುವಂತಹ ಪ್ರದೇಶ, ಜೊತೆಗೆ ಅತಿ ವೇಗವಾಗಿ ಕೂಡ ಗಾಳಿ ಬೀಸುವಂತಹ ಪ್ರದೇಶ ಕಪ್ಪತ್ತಗುಡ್ಡ. 1882ರೊಳಗಡೆ ಬ್ರಿಟಿಷರು ಕಪ್ಪತ್ತಗುಡ್ಡವನ್ನು ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿದರು. ಅಂದರೆ ಆ ಗುಡ್ಡದ ಮಹತ್ವವನ್ನು ಅವರು ಅರಿತಿದ್ರು. ಮುಂದೆ ಆ ಕಪ್ಪತ್ತಗುಡ್ಡ ಸಂರಕ್ಷಣೆ ಆಗಬೇಕು ಅಂಥೇಳಿ ಈಗಿನ ಸರ್ಕಾರಗಳು ವನ್ಯಜೀವಿಧಾಮ ಅಂತೇಳಿ ಘೋಷಣೆ ಮಾಡಿದರು. ಭಾಳ ಸ್ವಾಗತಾರ್ಹ. ಆದರೆ ಆ ಕಪ್ಪತ್ತಗುಡ್ಡ ಅಭಿವೃದ್ಧಿ ಆಗಬೇಕಾಗಿತ್ತು ಅಂತ ಕೇಳಿದರೆ ಅದಕ್ಕೆ ಬನ್ನೇರುಘಟ್ಟ ಮಾದರಿ ಒಳಗೆ, ದಾಂಡೇಲಿ ಮಾದರಿ ಒಳಗೆ, ಏನು ನಮ್ಮ ಬಾಗಲಕೋಟೆಯ ಏನು ಕೂಡಲ ಸಂಗಮದ ಮಾದರಿ ಒಳಗೆ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಬೇಕು. ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡುವುದರ ಮೂಲಕ ಅದಕ್ಕೆ ವಿಶೇಷ ಅನುದಾನವನ್ನು ಕಲ್ಪಿಸಿ ಅಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು. ಅಷ್ಟೇ ಅಲ್ಲದೆ ಕಪ್ಪತ್ತಗುಡ್ಡ ಇವತ್ತು ಅದರ ಮಹತ್ವ ಸಾರಬೇಕು ಅಂತ ಕೇಳಿದರೆ ಏನು ಸರ್ಕಾರಗಳು ಪಠ್ಯಕ್ರಮದಲ್ಲಿ ಕಪ್ಪತ್ತಗುಡ್ಡವನ್ನು ಏನು ಅದರ ಅಂಶವನ್ನು, ಕಪ್ಪತ್ತಗುಡ್ಡದ ಮಹತ್ವವನ್ನು ಅಳವಡಿಸ್ತಕ್ಕಂತಹ ಪಾಠವನ್ನು ಸಹಿತ ಇಡಬೇಕು. ಆ ಮೂಲಕ ಕಪ್ಪತ್ತಗುಡ್ಡದ ಒಟ್ಟಾರೆ ಸಂರಕ್ಷಣೆ ಅದು ಇವತ್ತ ಪರಿಸರವಾದಿಗಳು ಏನು ಅಪೇಕ್ಷೆ ಪಡ್ತಾ ಇದ್ದಾರೆ. ಈಗಿನ ಭಾಗದ ಅನೇಕ ದಿವಸದ ಹೋರಾಟ ಏನಿದೆ ಅದು ಯಶಸ್ವಿ ಆಗಬೇಕಾಗಿತ್ತು ಅಂತ ಕೇಳಿದರೆ, ಅಲ್ಲಿ ಮೂಲ ಸೌಕರ್ಯಗಳು ಒದಗಬೇಕಾಗಿತ್ತು ಅಂತ ಕೇಳಿದರೆ ಅಲ್ಲಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅದನ್ನು ಒಳಪಡಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ. ಗವಿಸಿದ್ದಯ್ಯ ಹಳ್ಳಿಕೆರೆಮಠ, ಜನಪದ ಕಲಾವಿದ, ಗದಗ ಜಿಲ್ಲೆ.